ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಬಂದು ನಿಮ್ಮ ಮನೇಲಿ ದೈವಶಕ್ತಿ ಇದ್ದರೆ ಈ ಲಕ್ಷಣಗಳು ಕಾಣಿಸ್ತದೆ, ಅದು ಯಾವುದೇದಪ್ಪ ಅಂತ ಹೇಳ್ತೀನಿ, ಬನ್ನಿ ತಿಳ್ಸ್ಕೊಂತೀವಿ. ಎಷ್ಟೋ ಜನಗಳಿಗೆ ನಮ್ಮಲ್ಲಿ ನಾವು ಎಷ್ಟೇ ಪೂಜೆ ಪುರಸ್ಕಾರ ಏನೇ ಮಾಡಿದ್ರು ದೈವಶಕ್ತಿ ನಮ್ಮ ಜೊತೆಲಿಲ್ಲ, ಆ ದೇವರು ನಮ್ಮ ಜೊತೆಲಿಲ್ಲ, ನಾವು ಪೂಜೆ ಮಾಡಿದ್ದಕ್ಕೆ ಫಲ ಇಲ್ವಾ ಅಂತ ಎಷ್ಟೋ ಜನ ಹೆಣ್ಮಕ್ಳು ಕೊರಗೋದುಂಟು, ಗಂಡು ಮಕ್ಕಳು ಕೊರಗೋದುಂಟು. ಎಕ್ಸಾಂಪಲ್ ನಾನು ಕೊರಗೋದುಂಟು. ನಾನು ಎಷ್ಟೇ ಪೂಜೆ ಮಾಡಿದ್ರು ಒಂದೊಂದ್ಸಲಿ ನನ್ನ ಕೈಲಿ ಏನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ದಿನಗಳಿಲ್ವಾ, ಒಳ್ಳೆ ಇದನ್ನೇ ಇಲ್ವಾ, ಕೆಟ್ಟದ್ದಾ, ಒಂದ್ರ ಮೇಲೆ ಒಂದು ಕಷ್ಟ ಕೊಡ್ತಾಯಿದೀಯ ಭಗವಂತ, ನಮ್ಮ ಜೊತೇಲಿ ಇಲ್ವಾ ನೀನು ಅನ್ನೋದು ನಾನೇ ಎಷ್ಟೋ ಸಲ ದೇವ್ರ ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕಿದ್ದು ಉಂಟು. ಯಾಕಂದರೆ ಮನೇಲಿ ದೈವ ಬಲನೇ ಇಲ್ವಾ ನಮಗೆ? ಯಾಕಂದರೆ ದೈವ ಬಲ ಇಲ್ಲ ಅಂದಾಗ ತುಂಬಾ ಕೆಡುಕುಗಳಾಗೋದು ಸಹಜ. ನಾವೇನೇ ಒಂದು ವ್ಯವಹಾರ ಮಾಡಿದ್ರೂ ನಮಗೆ ಕೈ ಸುಟ್ಕೊಳ್ಳೋದು, ಮತ್ತು ಹಾಗೆ ಜನರಿಂದ ನಿಂದನೆಗಳು, ಆಮೇಲೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಅವಮಾನ ಅಪಮಾನ, ಸುಮ್ಮನೆ ಏನೆಲ್ಲ ಗಾಳಿಗಂಟುಗಳು, ಮತ್ತು ಮರ್ಯಾದೆ ಹೋಗುವಂಥ ಕೆಲಸಗಳು ಸುಮ್ಮನೆ ಕೂತಿದ್ದಂಗೆ. ಅಂದರೆ ದೇವ್ರು ನಮ್ಮ ಜೊತೆ. ಈಗಿನ ಒಂದು ಪ್ರಪಂಚ ಏನಾಗಿದೆ ಅಂದರೆ ಮನುಷ್ಯರಿಂದನೇ ಅರ್ಧ ನಮಗೆ ಕಷ್ಟಗಳಿರುತ್ತೆ. ಅಂದರೆ ದೈವಶಕ್ತಿ ಇರುತ್ತೆ ಮನೇಲಿ, ಅಂದರೆ ನಾವು ಮಾಡೋದು ಒಂದೊಂದು ಕೆಟ್ಟ ಒಂದು ನಡವಳಿಕೆ ಇರುತ್ತಲ್ಲ, ಅದು ಖಂಡಿತ ನಮ್ಮನ್ನು ಕಾಡ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೆ ಬಂದು ನಮ್ಮ ಮನೇಲಿ ದೇವರು ನಮ್ಮ ಜೊತೆ ಇದ್ದಾನೆ ಅಂತ ಅಂದರೆ, ಯಾವಾಗಲೂ ನಮ್ಮ ಮನೇಲಿ ದೈವಶಕ್ತಿ ಇದೆ ಅಂತಂದರೆ ನಮಗೆ ಎಲ್ಲ ವಿಷಯದಲ್ಲೂ ಒಂದು ಶುಭ ಫಲ ಸಿಕ್ಕೇ ಸಿಗ್ತಾ ಇರುತ್ತೆ. ಆ ಪೂಜೆ ಮಾಡಬೇಕಾದ್ರೆ ನಮಗೆ ಇದ್ದಕ್ಕಿದ್ದಂಗೆ ನಾವು ಏನಾರ ನೆನೆಸ್ಕೊಂಡಾಗ ದೇವರಿಂದ ಹೂ ಪ್ರಸಾದ ಸಿಗೋದು, ಇದ್ದಕ್ಕಿದ್ದಂಗೆ ನಾವೇನೂ ಅಂದ್ಕೊಂಡೇ ಇದ್ದಾಗ ಏನಾರ ಶುಭ ಸೂಚನೆಗಳು ಬರೋದು, ಮಕ್ಕಳಲ್ಲಿ ಒಂದು ಸಂತಸ, ಮನೇಲಿ ಗಂಡ ಹೆಂಡತಿ ಮಧ್ಯೆ ನೆಮ್ಮದಿ. ಯಾಕಂದರೆ ಯಾವ ಮನೇಲಿ ಗಂಡ ಹೆಂಡತಿ ನೆಮ್ಮದಿಯಾಗಿದ್ದಾರೆ ಅಂದರೆ ತಾಯಿ ಲಕ್ಷ್ಮೀದೇವಿ ಅಲ್ಲಿದ್ದಾಳೆ ಅಂತಲೇ ಅರ್ಥ. ಯಾಕಂದರೆ ಅವಳ ಅನುಗ್ರಹ ಇರದಂತೆ ನಾವೇನು ಆಗೋಕ್ಕಾಗಲ್ಲ. ಮತ್ತು ಹಾಗೆ ಶುಭ ಸೂಚನೆಗಳು, ನಾವೆಲ್ಲಾರ ಹೊರಗಡೆ ಹೋಗಬೇಕಾದ್ರೆ ಇದ್ದಕ್ಕಿದ್ದಂಗೆ ಒಂದು ತೆಂಗಿನ ಮರ ನೋಡೋದು, ಮತ್ತು ಇದ್ದಕ್ಕಿದ್ದಂಗೆ ಒಂದು ಮುತ್ತೈದೆಯ ಮುಖ ನೋಡೋದು, ಇದೆಲ್ಲ ಶುಭ ಇದು. ಮತ್ತು ಹಾಗೆ ರಾತ್ರಿ ಕನಸುಗಳಲ್ಲಿ ಮುತ್ತೈದೆ ಮದುವೆ ಆಗಿರುವಂಥ ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ತುಂಬ ಒಂದು ಅಲಂಕಾರವಾಗಿ ಥರ ಕಂಡರೆ ಖಂಡಿತ ತುಂಬಾ ಒಳ್ಳೆಯದು. ಮುತ್ತೈದೆ ಹೆಣ್ಮಕ್ಳು ಕನಸಲ್ಲಿ ಕಂಡರೆ ನಮಗೊಂದು ದೈವಶಕ್ತಿ ನಮ್ಮ ಮನೇಲಿದೆ, ನಮಗೆ ಒಂದು ಮುಂದೆನೇ ಒಂದು ಒಳ್ಳೆ ಒಳ್ಳೆ ವಿಷಯಗಳು ನಮಗೆ ಸಿಗ್ತವೆ ಅಂತ. ತೆಂಗಿನ ಮರ ಎದ್ದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮುತ್ತೈದೆಯರು ಎದುರಿಗೆ ಬರೋದೇ ಆಗಲಿ, ಅಥವಾ ಹೊರಗಡೆ ಹೋಗ್ಬೇಕಾದ್ರೆ ತೆಂಗಿನ ಮರ ಆಕಸ್ಮಿಕವಾಗಿ ತೆಂಗಿನ ಮರ ನೋಡೋದೇ ಆಗಲಿ, ಇದೆಲ್ಲ ನಮಗೆ ತುಂಬಾ ಶುಭ ಸೂಚನೆಗಳನ್ನ ಕೊಡುತ್ತೆ ದೇವರು. ಮತ್ತು ಹಾಗೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ನಾವೇನೋ ಅಂದ್ಕೊಂಡಿರ್ತೀವಿ, ಇನ್ನೇನೋ ಒಂಥರ ಖುಷಿ ಕೊಡುವಂಥ ಮನಸ್ಸಿಗೆ ಇದ್ದಕ್ಕಿದ್ದಂಗೆ ಸಂತೋಷ, ಖುಷಿಯಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ ಮನೇಲಿ. ಈ ಥರದ್ದೆಲ್ಲ ಒಂಥರ ಸಂತೋಷಕರ ಅಂತ ವಿಷಯಗಳೇ. ಆದರೆ ಮಕ್ಕಳು ಅಷ್ಟೇ ಯಾವಾಗಲೂ ಕಿರಿಕ್ ಮಾಡ್ತಾ ಇರ್ತಾರೆ, ಅವರಲ್ಲಿ ಒಂಥರ ಉಲ್ಲಾಸ ಸಂತೋಷ ಇರುತ್ತೆ. ಮನೇಲಿ ಆ ಗಂಡ ಹೆಂಡತಿ ಮಧ್ಯೆ ತುಂಬಾ ಅನ್ಯೋನ್ಯತೆ ಇರುತ್ತೆ.
ಯಾವುದೇ ಒಂದು ಮನಸ್ತಾಪ ಆಗಿದ್ರೂ ಆ ಕ್ಷಣದಲ್ಲಿ ಬಗೆಹರಿದೋಗುತ್ತೆ. ಆಮೇಲೆ ಯಾರೇ ಆದ್ರೂ ಸಂಜೆ ಮೇಲೆ ಮುತ್ತೈದೆಯರು ದೀಪ ಹಚ್ಚಿದ ತಕ್ಷಣ ಮುತ್ತೈದೆಯರು ಮನೆಗೆ ಬರೋದ್ರಿಂದ, ಆಮೇಲೆ ಪಕ್ಷಿಗಳು 6 ಗಂಟೆ ಮೇಲೆ ದೀಪ ಹಚ್ಚಿದ ತಕ್ಷಣ ಮನೆಗೆ ಬರೋದ್ರಿಂದ ನಮಗೆ ಅದೆಲ್ಲ ಒಂದು ಶುಭ ಸೂಚನೆ ಅಂತ ಹೇಳ್ಬೋದು. ಪಕ್ಷಿಗಳು ಅಂತಂದರೆ, ಆಮೇಲೆ ಚಿಟ್ಟೆಗಳು ಮನೆಗೆ ಬರೋದ್ರಿಂದನೂ ತಾಯಿ ಲಕ್ಷ್ಮೀದೇವಿ ನಮ್ಮ ಜೊತೇಲಿದ್ದಾಳೆ, ದೈವಶಕ್ತಿ ನಮ್ಮನೇಲಿದೆ ಅಂತ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲೂ ಈ ಚಿಟ್ಟೆಗಳಾಗಲಿ ಪಕ್ಷಿಗಳಾಗಲಿ ಮನೆ ಒಳಗೆ ಯಾವೂ ಬರಲ್ಲ. ಸರಿ, ನಾನು ತಿಳಿದ ಮಟ್ಟಿಗೆ ದೀಪ ಹಚ್ಚಿದ ತಕ್ಷಣವೇ ಮನೆ ಒಳಗೆ, ಮತ್ತು ಜೇನು ಹುಳುನು ಮನೆ ಒಳಗೆ ಬರೋದು ತುಂಬಾ ಶ್ರೇಯಕರವಾದದ್ದು. ದೈವಶಕ್ತಿ ಇದ್ದ ಮನೆಗೆ ಮಾತ್ರ ಜೇನು ಹುಳುಗಳಾಗಲಿ ಅಥವಾ ಪಕ್ಷಿಗಳಾಗಲಿ ಚಿಟ್ಟೆಗಳಾಗಲಿ ಮನೆ ಒಳಗೆ ಬರೋಕ್ಕೆ ಸಾಧ್ಯ. ಫ್ರೆಂಡ್ಸ್, ನನ್ನ ಒಂದು ಅನುಭವನೇ ಇದೆಲ್ಲ, ತುಂಬಾ ಅನುಭವದ್ದು ನಾನು ಕಲ್ತಿದ್ದೀನಿ. ಯಾಕಂದರೆ ಮತ್ತು ನಾವು ಹಾಕೊಳ್ಳೋ ಬಟ್ಟೆದ್ರಿಂದನೂ, ಏನಾರು ನಾವು ಹಾಕೋ ಬಟ್ಟೆಗಳಿಂದನೂ ನಮಗೆ ದರಿದ್ರಗಳು ಬರಬೇಕು ಅಂದರೆ ಅದಕ್ಕೆ ನೆಕ್ಸ್ಟ್ ನಾನು ಯಾವ್ಯಾವ ಥರದ ದರಿದ್ರದ್ದು ಸೂಚನೆಗಳನ್ನ ನಾನು ನಮ್ಮನೆ ಕಷ್ಟಗಳನ್ನ ನಾವು ಎದುರಿಸ್ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನಾನು ನೆಕ್ಸ್ಟ್ ನಾಳೆ ಎಲ್ಲ ನಾಡಿದ್ದು ಮಾಡ್ತೀನಿ ಆ ವೀಡಿಯೋನ. ಫ್ರೆಂಡ್ಸ್, ಈ ಥರ ಸೂಚನೆಗಳಿರ್ತವೆ. ಆಮೇಲೆ ನಾವು ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಆ್ಯಕ್ಟಿವ್ ಆಗಿರಬೇಕು. ಎಲ್ಲ ವಿಷಯದಲ್ಲೂ ಆ್ಯಕ್ಟಿವ್ ಆಗಿದ್ದೀವಿ ಅಂತಂದರೆ ತಾಯಿ ಲಕ್ಷ್ಮೀದೇವಿ ನಮ್ಮ ಮನೇಲಿದೆ, ಆ ದೇವರ ಒಂದು ಅನುಗ್ರಹ ನಮ್ಮ ಜೊತೆ ಇದೆ ಅನ್ನೋದೇ ನಾವು ತಿಳ್ಕೊಬೇಕು ಎಲ್ಲ ವಿಷಯದಲ್ಲೂ ಅಷ್ಟೇ. ಮನೇಲಿ ಹಾಗೆ ಇದ್ದಕ್ಕಿದ್ದಂಗೆ ಕೆಲವ್ರು ಅಂತಾರೆ ಹಾಲು ಉಕ್ಕಿದ್ರೆ ತುಂಬಾ ದರಿದ್ರ ಅಂತಾರೆ. ಖಂಡಿತ ಇಲ್ಲ ಫ್ರೆಂಡ್ಸ್, ಶುಕ್ರವಾರ ದಿನ ಹಾಲು ಉಕ್ಕೋದು, ಶುಕ್ರವಾರ ಆಗಲಿ ಸೋಮವಾರವಾಗಲಿ ಹಾಲು ಉಕ್ಕಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ಗೆ ನಾವು ಮನಸ್ಸಲ್ಲಿ ಏನೋ ಅಂದ್ಕೊಂಡು ನಾವು ಹಾಲು ಇಟ್ಬಿಟ್ಟು ನಾವು ಒಂದು ದೇವ್ರನ್ನ ನೆನೆಸ್ಕೊಂಡಿರ್ತೀವಿ. ಖಂಡಿತ ಆವಾಗ ಹಾಲು ಉಕ್ಕಿದ್ರೆ ಮನೆ ಒಳಗೆ ತುಂಬಾ ಒಂದು ಶುಭ ಕಾರ್ಯವಾದದ್ದಂಥ ವಿಷಯಗಳೇ. ಶುಕ್ರವಾರ ಮತ್ತು ಸೋಮವಾರ ಉಕ್ಕಿದ್ರಂತೂ ಶಿವನಿಗೆ ಪ್ರಿಯವಾದದ್ದೇ. ಬಿಲ್ಪತ್ರೆ, ಹಾಲು ಎಲ್ಲ ಇದೆ. ಹಾಗಾಗಿ ತುಂಬಾ ಶ್ರೇಯಕರ ಅಂತ ಹೇಳ್ಬೋದು. ಹಾಗೆ ದೈವಶಕ್ತಿ ನಮ್ಮ ಜೊತೆ ಇದೆ ಅನ್ನೋದಕ್ಕೆ ಇಷ್ಟೊಂದು ತುಂಬಾ ಇದ್ದಾವೆ. ಅಂದರೆ ಕೆಲವರು ಒಂದೊಂದು ಒಂದೊಂದು ಥರ ತಿಳ್ಕೊತಾರೆ. ನನ್ನ ಒಂದು ಅನುಭವದ ಮಾತು ಇಷ್ಟು ಇದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಹಾಗೆ ರಾತ್ರಿ ಹೊತ್ತು ದೇವರು ಮನೇಲಿ ಒಂದೊಂಥರ ಗೆಜ್ಜೆ ಸೌಂಡಾಗಲಿ ಒಂಥರ ಸೌಂಡೆಲ್ಲ ನಡೆದೇ ನಡೀತೆ. ಅವಾಗೆಲ್ಲ ಇದ್ದರೆ ಖಂಡಿತ ದೇವರು ನಮ್ಮ ಮನೇಲಿ ಓಡಾಡ್ತಾ ಇರ್ತಾರೆ ಅಂತಲೇ ಅನ್ಬೋದು. ರಾತ್ರಿ ಯಾವತ್ತೂ ಸ್ವಚ್ಛವಾಗಿ ಮನೆ ಇಟ್ಕೊಂಡ್ರೆ ಖಂಡಿತ ದೈವಶಕ್ತಿ ನಮ್ಮ.